ಸಿನಿಮಾ
ಪಿಕ್ಚರ್ ಸೂಪರ್ ಆಗಿದೆ. ಇಂಟರ್ವಲ್ ಬಿಟ್ಟ ಮೇಲೆ ನೆಕ್ಸ್ಟ್ ನೋಡ್ಬೇಕು.
ಫಸ್ಟ್ ಹಾಫ್ ಅಲ್ಲಿ ಏನೇನು?
ಫಸ್ಟ್ ಆಫ್ ಆಲ್ ಚೆನ್ನಾಗಿದೆ, ಚೆನ್ನಾಗ್ ಮಾಡ್ ಸೂಪರ್ ಆಗಿದೆ. ಇಂಟರ್ವಲ್ ಬಿಟ್ಟಿದಾರೆ, ನೆಕ್ಸ್ಟ್ ನೋಡ್ಬಿಟ್ಟು ಹೇಳ್ತೀನಿ. ಚೆನ್ನಾಗಿ ಇಷ್ಟ ಆಯ್ತು.
ಈಗ ಡಬಲ್ ಆಕ್ಟಿಂಗ್ ಇರುವಂತದ್ದು.
ಡಬಲ್ ಆಕ್ಟಿಂಗ್ ಅಂದ್ರೆ ಒಳ್ಳೆಯವರು ಕೆಟ್ಟವರು ಅಂತ ಹೇಳ್ತಾರ. ಎಲ್ಲಾ ಕಷ್ಟ ಬಡವ ಬಡವ ಎಲ್ಲ ಸಾಯಿಸಿದ್ದಾರೆ. ಅದಕ್ಕೋಸ್ಕರ ಈಗ ಎರಡ್ ಜನ ಇದಾರೆ, ಅವ್ರು ಎಲ್ಲರನ್ನು ಸಾಯಿಸ್ಬೇಕು ಅಂತ ಹೇಳ್ತಾನೆ ದೊಡ್ಡವನು. ಅದಕ್ಕೆ ಬೇಡ, ಜೈಲಲ್ಲಿ ಒಬ್ರು ಇರ್ತಾರೆ, ಡಬಲ್ ಆಕ್ಟಿಂಗ್ ಅಲ್ಲ, ಒಬ್ರು ಜೈಲಲ್ಲಿ ಇರ್ತಾರೆ. ಅವ್ರು ಹೇಳ್ತಾರೆ ಸಾಯಿಸ್ಬೇಡ ಅಂತ. ನಮ್ಮ ಅಮ್ಮನ್ನ ಇದ್ ಮಾಡಿದ್ದಾರೆ, ಅದಕ್ಕೋಸ್ಕರ ನಾನು ಎಲ್ಲರನ್ನು ಸಾಯಿಸ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಇಷ್ಟಕ್ಕೂ ಇಂಟರ್ವಲ್ ಆಗಿದೆ, ನೋಡ್ ನೆಕ್ಸ್ಟ್ ನೋಡ್ಬಿಟ್ಟು ಹೇಳ್ತೀನಿ. ಓಕೆ, ಇಷ್ಟ ಹೇಳಕ್ ಚೆನ್ನಾಗಿದೆ.
ಅಲ್ಲ, ಈಗ ಸತ್ಯ ಅನ್ನೋದು ಮಾಮೂಲಿ.
ಅದೇ ಸತ್ಯ ಅನ್ನೋದಿನ್ನು ಇಂಟರ್ವಲ್ ಮುಗಿದಿದೆ, ನೆಕ್ಸ್ಟ್ ನೋಡ್ಬೇಕು ಮುಂದಕ್ಕೆ ಏನಾಗತ್ತೆ ಅಂತ ನೋಡ್ಬೇಕು. ಕಾದು ಕುತೂಹಲದಿಂದ ಕಾಯ್ತಾ ಇದ್ದೇನೆ, ಲಾಸ್ಟ್ ಪಕ್ಕಾ ಹೇಳುತ್ತೆ.
ಫಸ್ಟ್ ಎಲ್ಲ ಅಂದ್ರೆ ಹುಟ್ಟು ಪ್ರಪಂಚ ಹುಟ್ಟು ಬಗ್ಗೆ ಎಲ್ಲ.
ಹೌದೌದು, ಈಗ ಅದಕ್ಕೆ ನಾನು ನೋಡ್ಬಿಟ್ಟು ಲಾಸ್ಟ್ ಹೇಳ್ತೀನಿ ಸ್ವಾಮಿ. ಓಕೆ, ಈಗ ಇಂಟರ್ವಲ್ ಮುಗೀತಲ್ವಾ, ನೆಕ್ಸ್ಟ್ ಫೈನಲ್ ಹೇಳೇ ಹೇಳ್ತೀನಿ ಪಕ್ಕ. ಈಗ ಚೆನ್ನಾಗಿ ಇಷ್ಟ ಆಗಿದೆ, ನೋಡ್ತಾ ಇದೀನಿ.
ಈಗ ನೀವು UI costume ಹಾಕೊಂಡಿದ್ರೆ.
ಹಾ, ಪಕ್ಕ ನನ್ನ ಅಭಿಮಾನಿ. ಹೌದೌದು, ನನಗೆ ಅವ್ರು ನಮ್ಮ ರಿಯಲ್ ಸ್ಟಾರ್ ಅಂತ ತುಂಬಾ ಅವ್ರ ಡೈರೆಕ್ಷನ್ ಅಲ್ವಾ, ನಂಗೆ ಅದು ತುಂಬಾ ಇಷ್ಟ ಆಯ್ತು. ಅದಕ್ಕೋಸ್ಕರನೇ ನಾನು ಹಾಕಿ ಬರ್ತೀನಿ. ನಂಗೆ ಅವ್ರ ಅಂದ್ರೆ ತುಂಬಾನೇ ಇಷ್ಟ. ಅದಕ್ಕೆ.
ಇದೆಲ್ಲ ಕಾಸ್ಟ್ಯೂಮ್ ನೀವೇ ರೆಡಿ ಮಾಡಿ?
ಹಾ, ನಾವೇ ರೆಡಿ. ಎಲ್ಲ ನನ್ನ ಖುಷಿಯಿಂದ ಮಾಡ್ಕೊಂಡಿರೋದು. ನಾನು ಮಾಡ್ಲೇಬೇಕು ಅಂತ ನಾನು ಕೊಟ್ಟೆ. ನನ್ ಇಷ್ಟ, ತುಂಬಾ ತುಂಬಾ ಇಷ್ಟ.
ಫಸ್ಟ್ ಹಾಫ್ ಹೇಗೆ ಅನಿಸ್ತು?
ಸೆಕೆಂಡ್ ಹಾಫ್ ನೋಡಿದ್ಮೇಲೆ ಫಸ್ಟ್ ಹಾಫ್ ಅರ್ಥ ಆಗಲ್ಲ. ಯಾಕಂದ್ರೆ ಅಲ್ಲೇ ಸ್ಟಾರ್ಟಿಂಗ್ ಎಲ್ಲ ಹೇಳಿದಾರೆ ಅವ್ರ ಟೈಟಲ್ ಏನಿದೆ ಅಂತ. ಆ ಟೈಟಲ್ ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ ಸೆಕೆಂಡ್.
ಸಖತ್ತಾಗಿದೆ, ತುಂಬಾ ಕನ್ಫ್ಯೂಸ್ ಆಗಿದೆ. ಇವಾಗ ನೋಡ್ಬೇಕು ಆಕ್ಚುಲಿ. ಫಸ್ಟ್ ಹಾಫ್ ಒಂದು ತುಂಬಾ ಕನ್ಫ್ಯೂಷನ್, ಕಲ್ಕಿ ಡಬಲ್ ಆಕ್ಟಿಂಗ್ ಲವ್ಲಿ, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನೋಡೋಣ ಇವಾಗ.
ಫಸ್ಟ್ ಹಾಫ್ ಎಕ್ಸ್ಟ್ರಾರ್ಡಿನರಿ ಇದೆ. ಯಾವುದು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡವರು ದಡ್ಡರಲ್ಲ.
ಮೈಕ್ ಬೇರೆದ್ ಕೊಡು ಬೇಗ, ಅದನ್ನ ಕೊಡು, ಅದನ್ನ ಕೊಡು.